ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಉಪಚುನಾವಣೆ 3 ಕ್ಷೇತ್ರಕ್ಕೆ 100 ಲೆಕ್ಕಾಚಾರ, ಪಕ್ಷಗಳಿಗೆ ಆತಂಕ ತಂದಿಟ್ಟ ಆಂತರಿಕ ಸಮೀಕ್ಷೆ. ನಮ್ಮ ಭೂಮಿ ನಮ್ಮ ಹಕ್ಕು, ಬಿಜೆಪಿ ಕಹಳೆ, ಬಿವೈ ವಿಜಯೇಂದ್ರ, ಅಶೋಕ್ ಛಲವಾದಿ ನೇತೃತ್ವದ 3 ತಂಡ. ಇ ಖಾತಾ 1,000 ಕೋಟಿ ರೂಪಾಯಿ ಆದಾಯ ನಿರೀಕ್ಷೆ, ವಂಚನೆಗೆ ಬೀಳಲಿದೆ ಕಡಿವಾಣ, 2 ರಿಂದ 3 ದಿನದಲ್ಲಿ ಮಾರ್ಗಸೂಚಿ ಬಿಡುಗಡೆ. ಲಿಬಿಯಾ ಪ್ರವೇಶ ನಿರ್ಬಂಧ ತೆರವು, ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆ ಆರತಿ ಹೇಳಿಕೆ. ದಕ್ಷಿಣ ಆಫ್ರಿಕಾ ವಿರುದ್ಧ 4ನೇ ಟಿ-20 ಕ್ರಿಕೆಟ್, ಸಂಜು ತಿಲಕ್ ಸೆಂಚುರಿ, ಭಾರತಕ್ಕೆ ಸರಣಿ 135 ರನ್ ಭರ್ಜರಿ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕೃಷಿ ಮೇಳಕ್ಕೆ ಎರಡನೇ ದಿನ ಜನವೋ ಜನ, ಒಟ್ಟು 1.25 ಕೋಟಿ ರೂಪಾಯಿ ವಹಿವಾಟು, ಸ್ವಸಹಾಯ ಸಂಘಗಳ ಉತ್ಪನ್ನಕ್ಕೆ ಬೇಡಿಕೆ. ಲಂಕಾ ಸಂಸತ್ ಚುನಾವಣೆ, ಅಧ್ಯಕ್ಷರ ಪಕ್ಷಕ್ಕೆ ಬಹುಮತ, ದ್ವೀಪ ರಾಷ್ಟ್ರದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಎಡಪಂಥೀಯ ಒಕ್ಕೂಟಕ್ಕೆ ಭರ್ಜರಿ ಗೆಲುವು. ಮಳೆ ನಡುವೆ ಕಳೆಗಟ್ಟಿದ ಕಡಲೆಕಾಯಿ ಪರಿಷೆ, ಮಲ್ಲೇಶ್ವರದಲ್ಲಿ ಹಬ್ಬದ ವಾತಾವರಣ, 200ಕ್ಕೂ ಹೆಚ್ಚು ವ್ಯಾಪಾರಿಗಳು ಭಾಗಿ. 2026ಕ್ಕೆ ವಿಶ್ವದ ಸುದೀರ್ಘ ವಿಮಾನಯಾನ ಸೇವೆ ಆರಂಭ, ಪ್ರಯಾಣದ ವೇಳೆ 2 ಸೂರ್ಯೋದಯ ವೀಕ್ಷಣೆ. ಸರ್ಕಾರಿ ಕಚೇರಿಗಳ ವೇಳಾಪಟ್ಟಿ ಬದಲು, ಮಾಲಿನ್ಯ ನಿಯಂತ್ರಣಕ್ಕಾಗಿ ಕ್ರಮ, ದೆಹಲಿಯಲ್ಲಿ ಆನ್ಲೈನ್ ಕ್ಲಾಸ್.